ನಮಸ್ಕಾರ ವೀಕ್ಷಕರೇ, ಮೋದಿ ಸರ್ಕಾರದಿಂದ ಬರೀ ನಮ್ಮ ರಾಜ್ಯದ ಮಹಿಳೆಯರಿಗಷ್ಟಲ್ಲ, ಇಡೀ ದೇಶದಾದಂತಹ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಮಹಿಳೆಯರಿಗೆ ಅಂದ್ರೆ ನಮ್ಮ ಗೃಹಲಕ್ಷ್ಮಿಯರಿಗೆ ಮುಖ್ಯವಾಗಿ ಎರಡು ಸಾವಿರ ಹಣ ಕೇಂದ್ರ ಸರ್ಕಾರದಿಂದನೂ ಕೂಡ ಬರ್ತಕ್ಕಂಥದ್ದು. ನೀವು ಅನ್ಕೊಳ್ಬಹುದು ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು. ರಾಜ್ಯ ಸರ್ಕಾರ ಇದನ್ನ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಬಾರಿ ಬಜೆಟ್ ಮಂಡನೆಯಲ್ಲಿ ಏನು ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನುವಂಥದ್ದು ಕಾಯ್ದು ನೋಡ್ಬೇಕಾಗಿರುವಂತದ್ದು. ಈಗಾಗಲೇ ಬಹು ಬಹು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಸೊ ಮಹಿಳೆಯರಿಗೆ ಏನಾದ್ರೂ ಇಲ್ಲಿ ಯೋಜನೆಯನ್ನ ಕೊಡ್ತಾರಾ? ಸೊ ಈಗಾಗಲೇ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಏನಾದ್ರೂ ಹಣವನ್ನ ಕೊಡುವಂತಹ ಯೋಜನೆಯನ್ನ ಜಾರಿ ತರ್ತಾರಾ ಅನ್ನುವಂತಹದ್ದನ್ನ ಕಾಯ್ದು ನೋಡ್ತಕ್ಕಂಥದ್ದು ಎಲ್ಲ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ. ಸೊ ಮಹಿಳೆಯರಿಗೆ ಬಂದ್ರೆ ಏನು, ಪುರುಷರಿಗೆ ಬಂದ ಹಾಗೇನೆ. ಯಾಕಂದ್ರೆ ಒಂದು ಕುಟುಂಬದಲ್ಲಿರುವಂತಹ ಮಹಿಳೆಯರಿಗೆ ಬಂದ್ರೆ ಅವರ ಒಂದು ಜೀವನಕ್ಕೆ ಆಧಾರ ಆಗತ್ತಲ್ವಾ. ಸೊ ಹೀಗಾಗಿ ಮಹಿಳೆಯರಿಗೆ ಬರ್ಲಿ ಪುರುಷರಿಗೆ ಬರ್ಲಿ, ಒಟ್ಟಾರೆಯಾಗಿ ಅವ್ರಿಗೆ ಹೆಲ್ಪ್ ಆಗ್ತಕ್ಕಂಥದ್ದು ಕುಟುಂಬಕ್ಕೆ. ಸಾದಷ್ಟು ಇಂತಹ ಯೋಜನೆಗಳನ್ನ ಜಾರಿ ತರತ್ತಾ ಅನ್ನುವಂಥದ್ದನ್ನ ಕೇಂದ್ರ ಸರ್ಕಾರ ಕಾಯ್ದು ನೋಡ್ಬೇಕಾಗಿರುವಂತದ್ದು. ಹಾಗಾದ್ರೆ ಬನ್ನಿ, ಈ ಯೋಜನೆ ಜಾರಿ ತರತ್ತಾ ಇಲ್ವಾ, ಎರಡು ಸಾವಿರ ರೂಪಾಯಿ ಯಾವ ರೀತಿಯಾಗಿ ನಿಮಗೆ ಸಿಗತ್ತೆ ಅನ್ನುವಂಥದ್ದನ್ನ ಕಾಯ್ದು ನೋಡೋಣ. ಸೊ ವೀಕ್ಷಕರೇ, ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ಆ ವೀಕ್ಷಕರೇ, ಇಲ್ಲಿ ನೋಡ್ಕೊಳ್ಳಿ, ಇವತ್ತೇ ನಿಮಗೆ ಬಜೆಟ್ ಮಂಡನೆ ಕಾಣತ್ತೆ. ಸೊ ಅದೇ ರೀತಿಯಾಗಿ ಬಹು ನಿರೀಕ್ಷಿತ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆಗೆ ದಿನಗಣನೆ ಶುರು ಅಂತ ಮೊನ್ನೆನೆ ಈ ಒಂದು ಆರ್ಟಿಕಲ್ ಅನ್ನ ಬಿಡುಗಡೆ ಮಾಡಿತ್ತು. ಸೊ ಅದರ ಪ್ರಕಾರ ದಿನಗಣನೆ ಶುರು ಆಗಿತ್ತು. ಫೆಬ್ರವರಿ ಒಂದೇ ಒಂದರಂದು ಬಜೆಟ್ ಮಂಡನೆ ಆಗಲಿದ್ದು ಹಲವು ರೀತಿಯ ನಿರೀಕ್ಷೆಗಳು ಹುಟ್ಟಿಕೊಂಡಿವೆ. ನಮಗೆ ರೈತರಿಗೋಸ್ಕರ ಏನಾದ್ರು ತರತ್ತಾರ, ಮಹಿಳೆಯರಿಗೋಸ್ಕರ ಏನಾದ್ರು ತರ್ತಾರ, ಪುರುಷರಿಗೋಸ್ಕರ ಏನ್ ತರ್ತಾರ, ಈ ರೀತಿ ಬಹಳಷ್ಟು ಜನ ಕಾರ್ಮಿಕರಿಗೋಸ್ಕರ ಏನಾದ್ರು ತರ್ತಾರ ಯೋಜನೆ. ಇಂತಹ ಒಂದು ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ, ಬಜೆಟ್ ಮಂಡನೆಯಲ್ಲಿ ಏನಾದ್ರೂ ಜಾರಿ ಮಾಡ್ತಾರ ಅನ್ನುವಂಥದ್ದು, ಹೊಸದಾಗಿ ಏನಾದ್ರೂ ಚೇಂಜಸ್ ಗಳನ್ನ ಮಾಡ್ತಾರ ಅನ್ನುವಂಥದ್ದನ್ನ ಕಾಯ್ತಾ ಇರ್ತಾರೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದ ಯಶಸ್ವಿ ಗೃಹಲಕ್ಷ್ಮಿ ಯೋಜನೆ ಮಾದರಿಯಲ್ಲಿ ಕೇಂದ್ರ ಸರ್ಕಾರವು ನೇರವಾಗಿ ಮಹಿಳೆಯರಿಗೆ ಹಣ ನೀಡುವ ಯೋಜನೆಯನ್ನ ಘೋಷಣೆ ಮಾಡಬಹುದು. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಎಲ್ಲೆಡೆನೂ ಕೂಡ ನೀವು ನೋಡ್ಕೊ ನೋಡ್ತಾ ಇದ್ರಿ, ಗೃಹಲಕ್ಷ್ಮಿ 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 ಅಂತ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಕೇಂದ್ರ ಸರ್ಕಾರವು ಇದರ ಮೇಲೆ ಒಂದು ಕಣ್ಣಿಟ್ಟು ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿಯಾಗಿ ಮಾದರಿ ಆಗ್ತಾ ಇದೆ ಮಹಿಳೆಯರಿಗೆ, ಇದರಿಂದ ಎಷ್ಟೊಂದು ಹೆಲ್ಪ್ ಆಗ್ತಾ ಇದೆ ಅನ್ನುವಂಥದ್ದನ್ನ ತಿಳ್ಕೊಂಡಿದ್ದಾರೆ. ಸೊ ಹೀಗಾಗಿ ಇದರ ತಕ್ಕಂತೆ ಮತ್ತೊಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ತರತ್ತ ಅನ್ನುವಂತಹ ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಘೋಷಣೆ ಮಾಡ್ತಾರ ಅನ್ನುವಂತಹ ನಿರೀಕ್ಷೆಯಲ್ಲಿ ಕಾಯ್ತಾ ಇರುವಂತದ್ದು. ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ಜಾರಿ ಮಾಡಿರುವ ಗೃಹಲಕ್ಷ್ಮಿ ಯೋಜನೆಯು ಅತ್ಯಂತ ಯಶಸ್ವಿಯಾಗಿದ್ದು ಇಡೀ ದೇಶದಾದಂತಹ ವಿಶೇಷ ಮನ್ನಣೆಯನ್ನ ಗಳಿಸಿರುವಂತದ್ದು. ಪ್ರತಿ ಚುನಾವಣೆಯಲ್ಲಿಯೂ ಕರ್ನಾಟಕದ ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಆಗ್ತಾನೆ ಇದೆ. ಹೌದು ವೀಕ್ಷಕರೇ, ಈ ಒಂದು ಪಂಚ ಗ್ಯಾರಂಟಿಗಳ ಚರ್ಚೆ ಇಡೀ ದೇಶದಾದಂತಹ ಎಲ್ಲ ರಾಜ್ಯಗಳಲ್ಲಿ ಆಗ್ತಕ್ಕಂಥದ್ದು. ಅದರಲ್ಲಿ ಏ ಯಾವ ಹಣ ಕೊಡ್ತಾ ಇದ್ದಾರೆ, ಯಾವ ಹಣ ಕೊಡ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ರಾಜ್ಯದವರಿಗೆ ಮಾತ್ರ ಗೊತ್ತು. ಆದ್ರೆ ಟೋಟಲಿ ಈ ಒಂದು ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಏನಿದೆ ಅಲ್ಲ, ಇಡೀ ದೇಶದಾದಂತಹ ಎಲ್ಲ ರಾಜ್ಯಗಳಲ್ಲಿ ನಡೀತಕ್ಕಂಥದ್ದು. ಸೊ ಎಲ್ಲ ರಾಜ್ಯಗಳಲ್ಲಿ ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಯಾವ್ದಾದ್ರು ಒಂದಲ್ಲಿ ಒಂದೊಂದು ಯೋಜನೆಗಳನ್ನ ರಾಜ್ಯದಾದಂತಹ ಆಯಾ ರಾಜ್ಯಗಳಲ್ಲಿ ಆಯಾ ಸಿ ಎಂಗಳು ಜಾರಿ ತರ್ತಕ್ಕಂಥದ್ದು. ಸೊ ಹೀಗಾಗಿ ಆದಷ್ಟು ಹಣ ಕೊಡುವ ಯೋಜನೆಗಳು ಬರ್ತಕ್ಕಂಥದ್ದು ಹೆಚ್ಚಾಗಿ ಎಲ್ಲ ಕಡೆನೂ ಕೂಡ. ಹಣ ಕೊಡುವ ಯೋಜನೆಗಳು ಒಬ್ಬೊಬ್ರು ಬೇಡ ಅಂತಾರೆ, ಯಾಕಂದ್ರೆ ಸರ್ಕಾರ ದಿಕ್ಕು ದಿವಾಳಿ ಆಗತ್ತೆ. ಅದರ ಬದಲಾಗಿ ಏನಾದ್ರೂ ಹೆಲ್ಪ್ ಮಾಡುವಂತಹ ಬೇರೆ ಇನ್ನಿತರ ರೀತಿಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಕಡಿಮೆ ಹಣ, ಅಂದ್ರೆ ಈಗ ನೋಡಿ ಹೆಚ್ಚಿನ ಒಂದು ಅಮೌಂಟ್ ತೆಗೆದುಕೊಳ್ತಾ ಇದಾರೆ. ಈಗ ನೋಡಿ ಹಾಸ್ಪಿಟಲ್ಗಳಲ್ಲಿ ಹೆಚ್ಚಿನ ಬಿಲ್ ಆಗ್ಬಿಡತ್ತೆ, ಅಲ್ಲಿ ಏನಾದ್ರೂ ಒಂದು ಟ್ವೆಂಟಿ ಪರ್ಸೆಂಟ್ ಅಥವಾ ಫಿಫ್ಟಿ ಪರ್ಸೆಂಟ್ ಕಡಿತಗೊಳಿಸ್ತಕ್ಕಂತಹ ಒಂದು ಯೋಜನೆ ಜಾರಿ ತರಿ, ಅಥವಾ ಶಾಲಾ ಕಾಲೇಜುಗಳಲ್ಲಿ ಪ್ರೈವೇಟ್ ಕಾಲೇಜುಗಳಲ್ಲಿನೇ ಕಡಿಮೆ ಫೀಸ್ ಗಳನ್ನ ತೆಗೆದುಕೊಳ್ಳುವಂತಹ ಒಂದು ಆ ಶಾಸನವನ್ನ ಜಾರಿ ತರಿ, ಇಂತಹ ಒಂದು ಯೋಜನೆಗಳನ್ನ ಜಾರಿ ತರ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಜನರು ಕೂಡ ಕಮೆಂಟ್ಸ್ ಗಳನ್ನ ಮಾಡಿದ್ರು. ಸೊ ನಮ್ಮ ಅನಿಸಿಕೆನೂ ಕೂಡ ಅದಾಗಿರುತ್ತೆ. ಈಗ ನೋಡಿ, ಆ ಹಣ ಕೊಡೋದಾಗಿದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಹಳ್ಳ ಹೊಡೆತ ಬೀಳೋದಂತೂ ನಿಜಾನೇ. ಅದರ ಬದಲಾಗಿ ಏನಾದ್ರೂ ಒಂದು ಯೋಜನೆ ತಂದ್ಬಿಟ್ಟು ಇಂಥವರಿಗೆ ಆರೋಗ್ಯದಲ್ಲಿ ಈಗಾಗಲೇ ಇದಾವೆ ಆಲ್ಮೋಸ್ಟ್, ಅದರ ಹೆಚ್ಚಾನ ಹೆಚ್ಚಿನ ಜನರು ಪಡ್ಕೊಳ್ತಾರೆ, ಒಬ್ಬೊಬ್ರು ಪಡ್ಕೊಳ್ಳೋದಿಲ್ಲ. ಸೊ ಹೀಗಾಗಿ ಅದನ್ನು ಕೂಡ ಗಮನ ಪಡ್ಕೊಳ್ಳಿ. ಹೀಗಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ಪ್ರತಿಯೊಂದು ಯೋಜನೆಗಳನ್ನ ನಾವು ನಿಮಗೆ ತಿಳಿಸ್ತಾನೆ ಇರ್ತೀವಿ. ಆ ಒಂದು ಯೋಜನೆ ಮುಖಾಂತರ ನೀವು ಪಡ್ಕೊಳ್ಬಹುದು. ಈಗ ಸ್ವತಃ ಮಹಿಳೆ ಮಹಿಳೆಯಾಗಿರುವಂತಹ ಕೇಂದ್ರ ಸರ್ಕಾರದ ಹಣಕಾಸು ಸಚಿವೆ ಆದಂತಹ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆಯ ಮಾದರಿಯಲ್ಲಿ ದೇಶದ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣ ಸಿಗುವಂತಹ ಮಹತ್ವದ ಯೋಜನೆಯನ್ನ ಪ್ರಕಟಿಸಬಹುದು ಎಂದು ಕೇಳಿ ಬರ್ತಕ್ಕಂಥದ್ದು. ಇಲ್ಲಿ ನೋಡಿ, ನಮ್ಮ ದೇಶದ ಹಣಕಾಸು ಸಚಿವೆ ಆದಂತಹ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಮಾದರಿಯಲ್ಲಿ ಮಾದರಿಯಲ್ಲಿನೇ ಸೊ ಇಲ್ಲಿ ಇಡೀ ದೇಶದಾದಂತಹ ಎಲ್ಲ ಮಹಿಳೆಯರಿಗೆ ಕೊಟ್ರೆ ಹೇಗೆ ಇದೇ ರೀತಿ ಹಣವನ್ನ ಅನ್ನುವಂತಹ ನಿರೀಕ್ಷೆಯಲ್ಲಿದ್ದಾರೆ. ಸೊ ಘೋಷಣೆ ಮಾಡ್ತಾರಾ ಅನ್ನುವಂಥದ್ದನ್ನ ನಾವು ಕಾಯ್ದು ನೋಡೋಣ. ಸೊ ಯಾವ ಯಾವ ಯೋಜನೆಗಳು ಜಾರಿ ತರ್ತವೆ, ಹೊಸದಾಗಿ ಏನಾದ್ರೂ ಟ್ರೈ ಮಾಡ್ತಾರಾ ಅನ್ನುವಂಥದ್ದನ್ನ ನಾವು ಕಾಯ್ದು ನೋಡ್ಬೇಕಾಗಿರುವಂತದ್ದು. ಸೊ ನಿರೀಕ್ಷೆ ಆದ್ರೂ ಇದೆ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಮಾಡ್ತಾರಾ ಅನ್ನುವಂಥದ್ದನ್ನ ನಾವು ವೇಟ್ ಮಾಡಿ ನೋಡ್ಬೇಕು. ಬಿಡುಗಡೆ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗುವಂಥದ್ದು. ಸದ್ಯಕ್ಕೆ ನಮಗೆ ಹೇಳಿಕೆಗಳು ಗೊತ್ತಾಗಿರುವಂತದ್ದು, ಘೋಷಣೆ ಬಂದಿರುವಂತದ್ದು. ಸೊ ವೇಟ್ ಮಾಡಿ ನೋಡೋಣ. ಸೊ ಇವತ್ತು ಎಲ್ಲ ಏನೇನ ಮಾತುಕತೆ ಮಾಡ್ತಾರೆ ಒಂದು ಸಚಿವ ಸಂಪುಟ ಸಭೆಯಲ್ಲಿ, ಸೊ ಏನ್ ನಿರ್ಧಾರ ಕೈಗೊಳ್ತಾರೆ, ಬಜೆಟ್ ಮಂಡನೆಯಲ್ಲಿ ಏನೇನ ಜಾರಿ ಮಾಡ್ತಾರೆ. ಈಗಾಗಲೇ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಕೂಡ ಹಣ ಆಗ್ತಕ್ಕಂಥದ್ದು. ಸೊ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಿಮಗೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಹಣ ದೊರಕತ್ತೆ. ಸೊ ಒಂದು ಎರಡು ಮೂರು ದಿನಗಳಲ್ಲಿ ಸುಮಾರು ಹನ್ನೊಂದು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳು ರೈತರು ಹಣವನ್ನ ಅಲ್ಲಿ ಕೂಡ ಪಡ್ಕೊಳ್ತೀರಿ. ವಾರ್ಷಿಕವಾಗಿ ಆರು ಸಾವಿರ, ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಹಣವನ್ನ ಅಲ್ಲಿ ಪಡಿತಕ್ಕಂಥದ್ದು ಪಿ ಎಂ ಕಿಸಾನ್ ಯೋಜನೆಯಲ್ಲಿ. ಸೊ ಅದಕ್ಕೋಸ್ಕರನು ಕೂಡ ಬಜೆಟ್ ಅನ್ನ ತೆಗೆದುಹಾಕ್ಬೇಕು. ಅದೇ ರೀತಿಯಾಗಿ ಇನ್ನಿತರ ಒಂದು ಯೋಜನೆಗಳಲ್ಲಿ ಬಜೆಟ್ ಗಳನ್ನ ತೆಗೆದುಹಾಕ್ಬೇಕಾಗತ್ತೆ. ಸೊ ಹೀಗಾಗಿ ಎಲ್ಲನೂ ಕೂಡ ಅಡ್ಜಸ್ಟ್ ಆಗತ್ತಾ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕಾಗಿದೆ. ಸೊ ಅದಕ್ಕಿಂತ ಅಗತ್ಯಕ್ಕಿಂತ ಮೀರಿ ಏನಾದ್ರೂ ಯೋಜನೆಗಳನ್ನ ಜಾರಿ ಮಾಡಿದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೊಡಗ ಹದ ಹದಗೆಡತ್ತೆ. ಸೊ ಹೀಗಾಗಿ ನಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಟ್ ಬಿಟ್ರೆ ನಮ್ಮ ದೇಶದ ಪರಿಸ್ಥಿತಿ ಹದಗೆಡತ್ತೆ. ಸೊ ಹೀಗಾಗಿ ಅಷ್ಟೊಂದು ಆಸೆ ಏನ್ ಬೇಡ. ಸೊ ಒಂದು ಹಂತದಲ್ಲಿ ಹೆಲ್ಪ್ ಮಾಡ್ಲಿ ಆದಷ್ಟು ಮಹಿಳೆಯರಿಗಾಗಿರ್ಲಿ ಪುರುಷರಿಗೆ ಒಟ್ಟಾರೆಯಾಗಿ ಬಡ ಜನರಿಗೆ ಹೆಲ್ಪ್ ಮಾಡ್ಲಿ ಅನ್ನುವಂಥದ್ದು ನಮ್ಮ ಅನಿಸಿಕೆ ಆಗಿರತ್ತೆ. ಸೊ ನೋಡೋಣ ಆ ಕೇಂದ್ರ ಸರ್ಕಾರದ ಥಿಂಕ್ ಹೇಗಿರತ್ತೆ ಅನ್ನುವಂಥದ್ದನ್ನ ವೇಟ್ ಮಾಡಿ ನೋಡೋಣ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇದ್ದು ತಿಳಿಸ್ಕೊಟ್ಟಿದ್ದೀನಿ. ಸೊ ಬಜೆಟ್ ಆದ್ಮೇಲೆ ಮತ್ತೊಂದು ವಿಡಿಯೋದಲ್ಲಿ ಏನೇನ್ ಮಾಡಿದ್ದಾರೆ ಏನೇನಿಲ್ಲ ಅನ್ನುವಂಥದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ನೋಟಿಫಿಕೇಶನ್ ಟನ್ ಅಂತ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಸಾಧ್ಯವಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.